ಕೊಯ್ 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 ಅನ್ನೋದು. ಹಾಂ, ಇದನ್ನ ತಗೋ, ಫೋಕಸ್ ಮಾಡಿ ತಗೋ ಇದನ್ನು. ಕೊಯ್ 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 ಅನ್ನೋದು. ಅಗಗ ಮುಚ್ಚು. ಈ
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಬೆಳಗ್ಗೆನೆ ನನ್ನ ಮಗಳಿಗೆ ನೋಡಿ ಯಾವ ರೀತಿ ಉಜ್ಜುತ್ತಾ ದೊಡ್ಡೋಳಾದ್ರೂ <laughs> ಬೆಳಗ್ಗೆ ಇದೊಂದು ನನಗೆ ಕೆಲಸ ಆಗುತ್ತೆ ಡೈಲಿ.
ನಿಮ್ಮ ಅಜ್ಜಿ ತಲೆ ಅಂತ ಮಾತಾಡು.
ಇವತ್ತು ಮಾತ್ರ ವೀಡಿಯೋ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಬೇರೆ ಏನು ತೋರಿಸ್ತಾ ಇಲ್ಲ. ಇವತ್ತು ಸ್ಪೆಷಲ್ಲಾಗಿ ದಪ್ಪ ಮೆಣಸಿನ ದಪ್ಪ ಬದನೆಕಾಯಿ ತೊಗೊಂಬಂದಿದ್ದೆ. ಅದರಲ್ಲಿ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಏನೆಲ್ಲ ಹಾಕಿ ಮಾಡಿದ್ದೀನಿ ಅಂತ ನಿಮಗೆ ನನ್ನ ಅಡುಗೆ ಚಾನಲಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು ಇದರಲ್ಲಿ. ಯಾವಾಗಲೂ ಜಾಸ್ತಿ ಮಾಡ್ತಿರಲಿಲ್ಲ ನಾನು. ಗುಂಡು ಬದನೆಕಾಯಲ್ಲಿ ನಾನು ಮಾಡಿವೆ. ಅದು ಗ್ರೇವಿ ಟೈಪ್ ಮಾಡಿಬಿಟ್ಟು ನಾನು ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಮಾಡ್ತಾಯಿರುವೆ. ಬಟ್ ಈ ಬದನೆಕಾಯಲ್ಲಿ ಇದು ಫಸ್ಟ್ ಟೈಮ್ ಮಾಡಿದ್ದು. ತುಂಬಾ ರುಚಿಯಾಗಿತ್ತು. ಒಳ್ಳೆ ಫಿಶ್ ತಿನ್ನೋ ಥರ ಅನ್ನಿಸ್ಬಿಡ್ತು. ಸೊ ಇದನ್ನು ಅಡುಗೆ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ. ಅದನ್ನು ಫಸ್ಟ್ ಟೈಮು ನಾನೇ ಮಾಡಿದ್ದು. ಯಾರೂ ಇರಲಿಲ್ಲ ಮನೇಲಿ, ಆದ್ದರಿಂದ ಒಬ್ಬಳೇ ಇದ್ದಿದ್ದ ಕಾರಣ, ಮಕ್ಕಳು ಸ್ಕೂಲ್ಗೆ ಹೋಗಿರೋ ಕಾರಣ ಟೇಸ್ಟ್ ಹೇಗಿದೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಅದರಿಂದ ನಾನೇ ಟ್ರೈ ಮಾಡ್ತಾಯಿದ್ದೀನಿ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಇವತ್ತು ಇಡ್ಲಿ ಕೂಡ ಮಾಡಿದ್ದೆ, ಅದಕ್ಕೆ ಚಟ್ನಿ ಕೂಡ ಮಾಡಿದ್ದೆ. ಸೊ ಅದ್ರ ಜೊತೆ ಹೇಗಿರುತ್ತೆ, ಇದ್ರ ಜೊತೆ ಇರುತ್ತೆ, ಸುಮ್ಮನೆ ಹಾಗೆ ತಿಂದ್ರೂ ಹೇಗಿರುತ್ತೆ ಅಂದ್ಬಿಟ್ಟು ನೋಡಿದೆ. ಈಗಲೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕಟ್ಟುವಾಗಿ ಖಾರ ಖಾರವಾಗಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಈ ಸಂಜೆ ಟೈಮ್ ಸ್ನ್ಯಾಕ್ಸ್ಗಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ಯಾವಾಗಾದರೂ ರೈಸಿಗೆ ಬೇಕು ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಅದನ್ನೇ ನೋಡ್ತಾ ಇದ್ದೀನಿ ಯಾವ ರೀತಿ ಚೆನ್ನಾಗಿರುತ್ತೆ ಏನು ಅಂತ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಮಾಡಿಲ್ಲ ಅಂದರೆ ಸುಮಾರು ಜನ ಮಾಡಿರ್ತೀರ, ಮಾಡಿಲ್ಲ ಅಂದರೆ ಟ್ರೈ ಮಾಡಿ.
ಟೇಸ್ಟ್ ಹೇಗಿರುತ್ತೆ ಅಂತ. ಓ ಅಕ್ಕ ಏನೋ ತಗೊಂಬಂದು ಯಾವ ಥರ ಇರುತ್ತೆ ಟೇಸ್ಟ್ ನೋಡೋಣ. ಬುಜ್ಜುಗೆ ಟೇಸ್ಟ್ ಕೊಡ್ತೀನಿ ಈಗ. ಇವಾಗ ಬಂದು ಬಚ್ಚಿನಿ ನೋಡೋಣ, ಹೊಸದು ಮಾಡಿದ್ದೀನಿ.
ಮಸ್ತಿದೆ ಫ್ರೆಂಡ್ಸ್.
ಓಕೆ, ಅನ್ನನೂ ಒಂದೇ ಒಂದು ಇಟ್ಟಿದ್ದೀನಿ, ಅನ್ನನೂ ಇಟ್ಕೊಂಡಿದ್ದೀನಿ. ಟೇಸ್ಟಿಗೆ ನೋಡೋಣ ಅದು ಯಾವ ಥರ ಇರೋದು ಕಾಂಬಿನೇಷನ್. ಈ ಥರ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಹಳೇ ಕಾಲದಲ್ಲಿ ಅಜ್ಜಿದೀರು ಮಾಡ್ಕೊಡೋರು.
ಇದು ಮಸ್ತಿದೆ.
ತುಂಬ ಅಂದರೆ ತುಂಬ 5 ಮಿನಿಟ್ಸಲ್ಲಿ ಈ ರೆಸಿಪಿ ಆಗೇ ಹೋಗ್ಬಿಡುತ್ತೆ. ಈಗ ಅನ್ನಕ್ಕೋ ಇಲ್ಲ ದೋಸೆ, ಚಪಾತಿ ಏನೇ ಇರಲಿ, ಎನಿ ಒನ್, ಅದೊಂದು ದಪ್ಪ ಮೆಣಸಿನ್ಕಾಯಿ ಒಂದು ಇಟ್ಕೊಂಬಿಟ್ರೆ ಸಾಕು. ಸೊ ಮೆಣಸಿನ್ಕಾಯಿ ಅಂತಲೇ ಬರ್ತೈತೆ, ಬದನೆಕಾಯಿ ಇಟ್ಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಬುಜ್ಜಿಗೆ ಇದು ಒಂದೇ ಸಿಂಗಲ್ ಕೊಡ್ತೀನಿ.
ಮಸ್ತಿದೆ.
ಮತ್ತು ಇಡ್ಲಿ ಮಾಡಿದ್ದೆ, ಇಡ್ಲಿ ಹಾಗೇ ಉಳಿದಿತ್ತು. ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಇಡ್ಲಿನೇ ತಿಂದಿದ್ವಿ. ಮತ್ತು ಸಂಜೆ ಸ್ನ್ಯಾಕ್ಸ್ ಸ್ವಿಮ್ಮಿಂಗಿಗೆ ಕೂಡ ಕಳಿಸ್ಬೇಕಾಯ್ತು ಬುಜ್ಜಿಗೆ. ಅದಕ್ಕೆ ಏನು ಮಾಡೋದು, ಇಡ್ಲಿ ಕೊಟ್ಟರೆ ಬೇಡ ನಂಗೆ ತಿನ್ನಲ್ಲ ಅಂದ್ಲು. ಸರಿ ಅಂದ್ಬಿಟ್ಟು ನಾನು ಅದರಲ್ಲಿ ಏನಾದರೂ ಒಂದು ರೆಸಿಪಿ ಮಾಡೋಣ, ಸ್ನ್ಯಾಕ್ಸ್ ಟೈಪ್, ಅವಳು ಬಾಕ್ಸ್ಗೂ ಆಗುತ್ತೆ, ಈಗ ಖುಷಿ ಖುಷಿಯಾಗೋ ತಿಂದು ಹೊಟ್ಟೆ ಫಿಲ್ ಆಗುತ್ತೆ ಅಂತ ಯೋಚನೆ ಮಾಡಿ ನೆಕ್ಸ್ಟು ಮಾಡಿದ್ದು ನಾನು. ಇಲ್ಲಿ ನಾನು ಈ ಮಾಮೂಲಿ ಇಡ್ಲಿನ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಮಸಾಲ ಹಾಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಸಾಲ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಟ್ ನಾನು ಹಾಕಿದ ಮಸಾಲಾನೇ, ನಾನು ಬದನೆಕಾಯಿ ಹಾಕಿದ ಮಸಾಲಾನೇ ಇದಕ್ಕೂ ಹಾಕಿದ್ದೀನಿ. ಯಾಕೆ ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು, ಅದರಿಂದ ಅದನ್ನೇ ಹಾಕಿದೆ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಇಡ್ಲಿದು ಸ್ನ್ಯಾಕ್ಸ್ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಬಟರ್ ಹಾಕಿದೆ. ಅದು ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಅದಿಲ್ಲ ಅಂದರೆ ಬೆಣ್ಣೆ ಹಾಕೊಬೋದು, ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಇಲ್ಲ ಆಯಿಲ್ ಯಾವುದಾದ್ರೂ ಸ್ವಲ್ಪ ಲೈಟಾಗಿ ಹಾಕ್ಕೊಂಡ್ರೆ ಅದು ನೀಟಾಗಿ ಮಸಾಲೆ ಎಲ್ಲ ಅಂಟ್ಕೊಳ್ಳುತ್ತೆ. ಆ ಉದ್ದೇಶದಿಂದ ಹಾಕೋದಷ್ಟೇ. ಇದು ಕೂಡ ನನ್ನ ಅಡುಗೆ ಚಾನಲಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ಅದನ್ನೆಲ್ಲ ಮಸಾಲೆ ಆದಮೇಲೆ ನಾನು ತವಾ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಅದ್ರ ಜೊತೆ ಸಾಸು ಮಯೋನೀಸ್ ಏನಿದ್ರು ಓಕೆ. ನೋಡಿ ಈಗ ಯಾವ ರೀತಿ ಬಾರಿಸ್ತಾ ಇದ್ದಾರೆ ಇವರು ಅಂತ. ನಾನು ಇವರಿಗೆ ಕೊಟ್ಟು ವಿತಿನ್ ಸೆಕೆಂಡ್ಸ್ ಒಳಗೂ ಅಡುಗೆ ಮನೆಗೆ ಹೋಗಿ ಬರೋ ಅಷ್ಟ್ರಲ್ಲಿ ಖಾಲಿನೇ ಮಾಡಿಬಿಟ್ಟಿದ್ರು. ಅವನಿಗೂ ಸ್ವಲ್ಪ ಬೈದ್ಬಿಟ್ಟು ಬಾಕ್ಸಿಗೆ ಸ್ವಲ್ಪ ಹಾಕು ಅಂದ್ಬಿಟ್ಟು ಹಾಕಿ ಕೊಟ್ಟೆ. ಬಟ್ ನೋಡಿದ್ರೆ ಇಡ್ಲಿಯನ್ನು ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಅವ್ರಿಗೆ ಮಾತೇ ಬರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಇವತ್ತಿನ ದಿನ ಎಲ್ಲ ಬರೀ ತಿನ್ನೋದ್ರಲ್ಲೇ ಕಳೆದಿದ್ದೀವಿ. ನೋಡಿದ್ರಲ್ಲ, ಮಕ್ಕಳು ಮನೇಲಿದ್ದರೆ ಇನ್ನು ಏನಕ್ಕಾದರೂ ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂದರೆ ಏನಾದರೂ ಒಂದೊಂದು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮನೇಲಿ ಫ್ರೀಯಾಗಿದ್ದರೆ ಆ ಥರ ಅನಿಸುತ್ತೆ. ಇನ್ನೊಂದು ರೆಸಿಪಿ ಹೇಳ್ತಾ ಇದ್ದೀನಿ. ಮನೆಗೇನಾದರೂ ಒಂದು ಐಟಮ್ ಹೊಸದು ಬಂತು ಅಂದರೆ ಅದನ್ನು ನೋಡುವಂಥ ಕುತೂಹಲ ಎಲ್ರಿಗೂ ಇರುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ ಎಸ್ಪೆಷಲಿ. ಅದನ್ನು ಮಾಡಿಕೊಂಡು ಬ್ಲೈಂಡರ್ ಇತ್ತು, ಹೊಸದು ಬ್ಲೈಂಡರ್ ತೊಗೊಂಬಂದಿದ್ದೆ. ಫಸ್ಟು ನಾನು ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಫಸ್ಟು ಇದೆಲ್ಲ ಹಾಕ್ದೆ, ಫುಲ್ಲು ಸಕ್ಕರೆದು ಅದೆಲ್ಲ ಮೇಲೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು, ಇದೇನು ಹಿಂಗಾಗ್ತೈತಲ್ಲ ಅಂದ್ಬಿಟ್ಟು. ಮತ್ತೆ ನಾನು ಹಾಲನ್ನ ಫುಲ್ಲು ಹಾಕ್ಬಿಟ್ಟು ತೀರಾ ಒಳಗೆ ಹಾಕಿ ಬ್ಲೆಂಡ್ ಮಾಡಿದೆ. ಆವಾಗ ನೀಟಾಗಿ ಬ್ಲೆಂಡ್ ಆಯಿತು. ಒಂಥರ ಕಾಫಿ ಏನಂತಾರೆ ಅದನ್ನು, ಕೆಫೆಲ್ ಕೊಡ್ತಾರಲ್ವ, ಆ ಥರ ನೊರೆ ಎಲ್ಲ ಬಂದಿತ್ತು.
ಮೇಲೆ ಬಂದಿದ ತಕ್ಷಣ
ಇದು ಫಸ್ಟ್ ಟೈಮು. ನಾನು ಸ್ವಲ್ಪ ತುಂಬ ಕಾಫಿ ಇಷ್ಟಪಡೋರು ಆ ಥರ ಕುಡಿಯೋಕೆ ಇಷ್ಟಪಡ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಆಚೆ ಕಾಫಿ ಕುಡ್ಕೊತ ನಿಂತ್ಕೊಂಡ್ರೆ
ಸಾಕು ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ಭರತನಾಟ್ಯ ಮಾಡ್ತಾ ಇದ್ದಾರೆ.
ನೋಡಿದ್ರೆ ಅಲ್ಲಿ ಭರತನಾಟ್ಯಮು ಸಂಗೀತ ಕ್ಲಾಸು ಜೋರಾಗಿ ನಡೀತಿತ್ತು ನಮ್ಮ
ಲೀಡರ್ ಯಾರಂತ ತೋರಿಸಿ ಮರೈತಿ.
ನೋಡಿ, ಇವರು ಲೀಡರ್ ಅಂತೆ.
ಸೀನಿಯರ್ಸ್ಗಳ್ದು. ಅದೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬುಜ್ಜುನ ಸ್ವಿಮ್ಮಿಂಗ್ ಕರ್ಕೊಂಡೋಗಿ ಇವತ್ತಿನ ದಿನನ ಇಲ್ಲಿಗೆ
ಬ್ಲೂ ಶರ್ಟ್ ಹಾಕೊಂಡಿದಾರಲ್ಲ, ಎಲ್ಲಿದ್ದಾರೆ ಅವರು?
ನೋಡಿ, ಟೀಚರ್ ಇವರು, ಇವರು ಮಕ್ಕಳು.
ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.